Davanagere ಜಿಲ್ಲೆಯ ಚನ್ನಗಿರಿ ತಾಲೂಕು ಚನ್ನಗಿರಿ ನಗರದಲ್ಲಿ ಹಜ್ರತ್ ಮೊಹಮ್ಮದ್ ಶಾ ಮುಸ್ತಾನ ಖಾದರಿ ರಹಮತುಲ್ಲಾರೆರವರ ಗಂಧ ಮತ್ತು ಉರುಸ್ನನ್ನು ಅದ್ಧೂರಿಯಾಗಿ ಆಚರಿಸಲಾಯಿತು. ಗಂಧವನ್ನ ಹಜ್ರತ್ ಮೊಹಮ್ಮದ್ ಶಾ ಮಸ್ತಾನ್ ಖಾದರಿಯವರ ದರ್ಗಾದಿಂದ ಹೊರಟು ಊರಿನ ಪ್ರಮುಖ ಬೀದಿಗಳ ಮಾರ್ಗವಾಗಿ ಮೇನ್ ರೋಡ್ನಲ್ಲಿ ತೆರಳಿ ಟಿಪ್ಪು ಸರ್ಕಲ್ನಿಂದ ಮತ್ತು ಗಂಧವನ್ನ ದರ್ಗಾಕ್ಕೆ ಮುಟ್ಟಿಸಿದ್ರು. ಕಮಿಟಿ ಅಧ್ಯಕ್ಷರಾಗಿ ಮುಜಾಹಿದ್ ಕಾಜಿ, ಪ್ರಧಾನ ಕಾರ್ಯದರ್ಶಿಯಾಗಿ ಕಾಜಿ ಮುಷೀರ್, ಉಪಾಧ್ಯಕ್ಷ ಜಬೀವುಲ್ಲಾ, ಖಜಾಂಚಿ ಶೌಕತ್ ಜಹೀರ್, ಶಂಕರ್ ಬೇಗ್, ಹಯಾತ್, ಸಮೀವುಲ್ಲಾ, ನವಾಜ, ಮೊಹಮ್ಮದ್ ಹನೀಫ್, ನೌಷದ್ ಕಾಜಿಂ ಬೇಗ್ ಗುರುಗಳು ಎಬಿ ನ್ಯೂಸ್ನೊಂದಿಗೆ ಮಾತನಾಡಿದ್ರು. ಬಳಿಕ ಸುಮಾರು ಮೂರರಿಂದ ಮೂರುವರೆ ಸಾವಿರ ಜನಗಳಿಗೆ ಅನ್ನಸಂತರ್ಪಣೆಯನ್ನ ಮಾಡಲಾಯಿತು. ವರದಿ ನೆಲ್ಲೂರ್ ಮೊಹಮ್ಮದ್ ಆಸಿಫ್, ಎಬಿ ನ್ಯೂಸ್, ಚನ್ನಗಿರಿ.
अति हाथ उठा के हाँ हाँ मेरा।
ಇಪ್ಪತ್ನಾಲ್ಕು ಬುಧವಾರ ಹಜರತ್ ಮೊಹಮ್ಮದ್ ಶಾ ಮಸ್ತಾನ್ ಖಾದ್ರಿಯವರ ದರ್ಗಾದ ಉರುಸನ್ನು ಬಹಳ ಅದ್ದೂರಿ ಮತ್ತು ಸಡಗರದಿಂದ ಎಲ್ಲ ಮುಸ್ಲಿಂ ಬಾಂಧವರು, ಹಿಂದೂ ಮುಸ್ಲಿಂ ಬಾಂಧವರು ಸೇರಿ ಸಡಗರ ಸಂಭ್ರಮದಿಂದ ಆಚರಿಸುತ್ತಿದ್ದಾರೆ. ನಾವೆಲ್ಲ ಒಟ್ಟಾಗಿ ಈ ಉರುಸನ್ನು ನಾವು ಬಹಳ ಅದ್ದೂರಿಯಾಗಿ ಪ್ರತಿ ವರ್ಷವೂ ಆಚರಿಸ್ತಾ ಇದ್ದೀವಿ. ಇಂದು ಏಳು ಸಂಜೆ ಏಳು ಗಂಟೆ ಮೇಲೆ ಅನ್ನ ಸಮರ್ಪಣೆ ಇರುತ್ತೆ. ಎಲ್ಲ ಚನ್ನಗಿರಿಯ ನಾಗರಿಕ ಬಂಧುಗಳು, ಮುಸ್ಲಿಂ ಬಂಧುಗಳು, ಎಲ್ಲ ಜಾತಿ ಬಂಧುಗಳು ಬಂದು ಇಲ್ಲಿ ಅನ್ನ ಸಮರ್ಪಣೆ ಮಾಡ್ಬೋದು. ಎಲ್ಲರಿಗೂ ಅವಕಾಶ ಇದೆ. ಇಲ್ಲಿ ಪ್ರೀತಿ, ಶಾಂತಿ, ಸೌಹಾರ್ದತೆಯಿಂದ ನಾವು ಜೀವನ ಮಾಡ್ಕೊಂಡು ಬರ್ತಾ ಇದ್ದೀವಿ. ಚನ್ನಗಿರಿ ಎಲ್ಲ ತಾಲ್ಲೂಕಿನ ಜನ ಇಲ್ಲಿ ನಾವು ಶಾಂತಿ ಮತ್ತು ಸೌಹಾರ್ದತೆಯಿಂದ ಅಣ್ಣ ತಮ್ಮಂದರಾಗಿ ನಾವು ಇಲ್ಲಿ ಉರುಸನ್ನು ಆಚರಿಸ್ತಾ ಇದ್ದೀವಿ. ಆಮೇಲೆ ಏನೇ ನಾವು
रहमतुल्लाहि ताला बरकातुहू। आज बतारीख चौबीस एक जनवरी दो हज़ार चौबीस, जो कि चहारशंबा का दिन, आज कुतुब चनगिरी हज़रत सरकार सैयदना मोहब्बत शाह मस्तान कादरी रहमतुल्लाहि ताला अलैह के उर्स उर्स मुबारक के मौके पर यहाँ के नौजवान और यहाँ के अवाम अहले सुन्नत वल जमात सब मिलकर हज़रत का उर्स पाक मना रहे हैं। और अल्हम्दुलिल्लाह हर साल इसी आलीशान पैमाने पर ये उर्स अमन और शांति के साथ मनाया जाता है। और अल्हम्दुलिल्लाह यहाँ के लोगों की मेहनत और मशक्क़त से यहाँ पर आने वाले तमाम लोगों को खाने का भी इंतज़ाम होता है और आने वाले हर फर्द का भी अदब एहतराम होता है। बस हमारी हज़रत की बारगाह में यही इल्तिजा है कि अल्लाह तबारक व तआला इनके सदक़े से यह हमारे काम को अल्लाह ताला कबूल फरमाए और हमारे इस गांव शहर चनगिरी के अंदर अल्लाह तबारक व तआला अमन, शांति और सुकून।
ಅಧ್ಯಕ್ಷರಾಗಿ ಇಲ್ಲಿ ಎಲ್ಲ ಇದೆಲ್ಲ ಕಾರ್ಯಕರ್ತವ್ಯ ಎಲ್ಲ ನಾನು ಮಾಡ್ಕೊ ಮಾಡಿಸ್ತಾ ಇದ್ದೀನಿ. ಇಲ್ಲಿ ನಮ್ಮ ಇವರು ಸಾಹೇಬರು, ಎಸ್ ಪಿ ಸಾಹೇಬರು, ಸರ್ಕಲ್ ಸಾಹೇಬರು ಎಲ್ಲ ಇವ್ರು ಪೊಲೀಸ್ ಇಲಾಖೆನವ್ರಿಗೆ ಎಲ್ಲ ನಾವು ಎಲ್ಲ ಇವರು ಸಹಕಾರ ಕೊಟ್ಟಿದ್ದಾರೆ.
ಪೊಲೀಸ್ ಪೊಲೀಸ್ ಇಲಾಖೆ ಸಹಕಾರ ಕೊಟ್ಟಿದ್ದಾರೆ,
ಅದರಲ್ಲಿ ನಾವೆಲ್ಲ ಇದನ್ನು ಒಂದಾಗಿ ಎಲ್ಲ ಇಲ್ಲಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಎಲ್ಲರಿಗೂ ಆಚರಿಸ್ತಾ ಇರ್ತಾರೆ, ಸಹಕರಿಸಿದಂತ
ಎಲ್ಲ ಅಧಿಕಾರಿಗಳಿಗೂ ಎಲ್ಲ ಅಧಿಕಾರಿಗಳು ನಮಗೆಲ್ಲ ಸಹಕರಿಸ್ತಿದ್ದೀವಿ.
ಅಧಿಕಾರಿಗಳು ಅಭಿನಂದನೆ.
ಎಲ್ಲರಿಗೂ ನಮ್ಮ.